ಎಪ್ಪತ್ಮೂರನೇ ವಯಸ್ಸಲ್ಲೂ ದುಡಿದು ತಿನ್ನುವ ರಾಜಕುಮಾರಿ. ನಿತ್ಯ ಸೈಕಲ್ ಮೇಲೆ ಓಡಾಡುವ ರಾಜಕುಮಾರಿ ದೇವಿ. ವಯಸ್ಸು ಕೇವಲ ಸಂಖ್ಯೆಯಷ್ಟೇ. ದೇಹ ದಂಡಿಸಿ ದುಡಿದ್ರೆ ಯಾವ ವಯಸ್ಸು ಕೂಡ ನಮ್ಮನ್ನ ಕುಗ್ಗಿಸಲ್ಲ ಎಂಬುದು ಈ ದೃಶ್ಯದಲ್ಲಿ ಕಾಣ್ತಾ ಇರುವ ಅಜ್ಜಿಯನ್ನ ನೋಡಿದ್ರೆ ಗೊತ್ತಾಗುತ್ತೆ. ಬಿಹಾರದ ಮುಜಫರ್ ಜಿಲ್ಲೆಯ ಈ ಅಜ್ಜಿಯ ಸಾಹಸ ಬಲು ರೋಚಕ. ಕಿಸಾನ್ ಚಾಚಿ ರಾಜಕುಮಾರಿ ದೇವಿಯವರ ಸೈಕಲ್ ಹೋರಾಟ ದಶಕಗಳಿಂದ ಗೊತ್ತು. ಉಪ್ಪಿನಕಾಯಿ ಅಜ್ಜಿಯ ಬದುಕೆ ಬಹಳಷ್ಟು ಕುತೂಹಲ. ಕಳೆದ ಹಲವು ದಶಕಗಳಿಂದ ಕೃಷಿ ಹಾಗೂ ಉಪ್ಪಿನಕಾಯಿ ವ್ಯಾಪಾರದ ಮೂಲಕ ಹಳ್ಳಿಯ ನೂರಾರು ಮಹಿಳೆಯರ ಜೀವನವನ್ನ ಯಾವ ರೀತಿ ಸುಸ್ಥಿರವಾಗಿ ಪರಿವರ್ತಿಸಿದ್ದಾರೆ ಈ ಚಾಚಿ ರಾಜಕುಮಾರಿ ಎಂಬುದು ಎಲ್ಲರಿಗೂ ಗೊತ್ತಿದೆ. ಇವರ ಈ ಸಾಮಾಜಿಕ ಕಾರ್ಯಕ್ಕೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪದ್ಮಶ್ರೀ ಒಲಿದು ಬಂದಿದೆ. ಆದರೆ ಒಬ್ಬ ಹೆಣ್ಣು ಮಗಳಾಗಿ ಇಲ್ಲಿಯವರೆಗಿನ ಅವರ ಪ್ರಯಾಣ ಸುಲಭವಾಗಿರಲಿಲ್ಲ. ದೇವಿಯವರು ಆರಂಭದಿಂದಲೂ ಆರ್ಥಿಕ ಸಂಕಷ್ಟಗಳನ್ನ ಎದುರಿಸುತ್ತಲೇ ಬಂದಿದ್ರು. ತನ್ನ ಭೂಮಿಯಲ್ಲೇ ಪಪ್ಪಾಯ ಮತ್ತು ಟ್ಯಾರೋ ಗೆಡ್ಡೆ ಬೆಳೆಯಲು ಪ್ರಾರಂಭಿಸಿದ್ರು. ನಂತರ ಕೆಸುವಿನ ಗೆಡ್ಡೆಯಿಂದ ಉಪ್ಪಿನಕಾಯಿ ಮತ್ತು ಹಿಟ್ಟನ್ನ ತಯಾರಿಸಿ ಹತ್ತಿರದ ಮಾರುಕಟ್ಟೆಗಳು ಮತ್ತು ಮೇಳಗಳಲ್ಲಿ ಸೈಕಲ್ನಲ್ಲೇ ಹೋಗಿ ತಮ್ಮ ಉತ್ಪನ್ನಗಳನ್ನ ಮಾರಾಟ ಮಾಡಲು ಪ್ರಾರಂಭಿಸಿದ್ರು. ರಾಜಕುಮಾರಿ ದೇವಿ ಅವರಿಂದ ಪ್ರೇರಿತರಾಗಿ ಹಲವಾರು ಮಹಿಳೆಯರು ದೇವಿ ಅವರ ಜೊತೆ ಸೇರಿಕೊಂಡ್ರು. ಸ್ವಸಹಾಯ ಗುಂಪು ರಚನೆ ಮಾಡಲು ಪ್ರೋತ್ಸಾಹಿಸಿದ್ರು. ಹೀಗೆ ಅಂದು ಆರಂಭವಾದ ಮೊದಲ ಸ್ವಸಹಾಯ ಗುಂಪಿನಿಂದ ಮುಂದಿನ ಎರಡು ದಶಕಗಳಲ್ಲಿ ಅವರು ಮೂವತ್ತಾರು ಸ್ವಸಹಾಯ ಗುಂಪುಗಳನ್ನ ರಚಿಸಿ ಹಲವಾರು ಮಹಿಳೆಯರಿಗೆ ಮಾದರಿಯಾಗಿದ್ದಾರೆ. ಇಂದಿಗೂ ಇವರ ಸೈಕಲ್ ಸವಾರಿ ನಿಂತಿಲ್ಲ.
ನೀವೇನಾರ ದೀಪಾವಳಿ ಹಬ್ಬಕ್ಕ ಬೈಕ್ ಅಥವಾ ಸ್ಕೂಟಿ ನೋಡಕತ್ತೀರೇನು? ಹಂಗಾರ ತಡ ಮಾಡಕ್ ಹೋಗ್ಬೇಡ್ರಿ, ಬರ್ರಿ ನಮ್ಮ ಮುಧೋಳದಾಗಿರೋ ಅದಿತಿ ಹೋಂಡಾ ಶೋರೂಮ್ಗೆ. ಅಲ್ಲಿ ದೀಪಾವಳಿ ಹಬ್ಬಕ್ಕ ಸಖತ್ ಆಫರ್ ನೀಡಾಕತ್ತಾರ್ರಿ.
ನೀವೇನಾದ್ರೂ ಆಕ್ಟಿವಾ ಅಥವಾ ಆಕ್ಟಿವಾ ಒನ್ ಟ್ವೆಂಟಿ ಫೈವ್ ಏನಾರ ಖರೀದಿ ಮಾಡೋರಿದ್ರಿ ಅಂತಂದ್ರ ಇಲ್ಲಿ ಬರ್ರಿ, ಇವರು ನಿಮ್ಗೆ ಅಪ್ ಟು ನಾಲ್ಕು ಸಾವಿರ ರೂಪಾಯಿವರೆಗೂ ಡಿಸ್ಕೌಂಟ್ ನೀಡಾಕತ್ತಾರ್ರಿ. ಹಂಗ ಇನ್ನೊಂದು ಒಳ್ಳೆ ಆಫರ್ ಏನಪ್ಪಾ ಅಂತಂದ್ರ, ನೀವೇನಾದ್ರೂ ಹಾರ್ನೆಟ್ ಹಾಗೂ S P one sixty premium bike ಖರೀದಿ ಮಾಡಿದ್ರ ರುಪೀಸ್ ಟ್ವೆಂಟಿ ತೌಸಂಡ್ ವರ್ಗೂ ಡಿಸ್ಕೌಂಟ್ ಅಂತೂ ಕೊಡ್ತಾರ್ರಿ. ನಮ್ಮ ಹೊಂಡಾದಾಗ ಶೈನ್ ಹಂಡ್ರೆಡ್ ಡಿ ಎಕ್ಸ್ ಕೂಡ ಲಾಂಚ್ ಆಗೈತ್ರಿ. ಹಂಗ ಜೊತೆಗೆ ಈ ಬೈಕ್ ಫೀಚರ್ಸ್ ಏನಪ್ಪಾ ಅಂತಂದ್ರೆ ಸಾಲಿಡ್ ಸ್ಟೈಲ್, ಸಾಲಿಡ್ ಕಂಫರ್ಟ್ ಹಾಗೂ ಸಾಲಿಡ್ ಮೈಲೇಜ್ ಕೂಡ ಹೊಂದೈತ್ರಿ. ನಮ್ಮ ಅದಿತಿ ಹೊಂಡಾ ಮುಧೋಳ್ ಸೇರಿದಂತೆ ಲೋಕಾಪುರ್, ಜಮಖಂಡಿ, ಬನಹಟ್ಟಿ, ಸಾವಳಗಿ ಹಾಗೂ ಚಿಕ್ಕಲ್ಕಿ ಕ್ರಾಸ್ ಶಾಖೆಗಳಲ್ಲೂ ಕೂಡ ಈ ಎಲ್ಲ ಸೌಲಭ್ಯಗಳು ಲಭ್ಯವಿದೆ. ಕೂಡಲೇ ಭೇಟಿ ನೀಡಿ ಅದಿತಿ ಹೊಂಡಾ ಶೋರೂಮ್, ವಿಶ್ವೇಶ್ವರ ನಗರ, ಲೋಕಾಪುರ್ ರೋಡ್, ಮುಧೋಳ್.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.